ನಮಸ್ಕಾರ ವೀಕ್ಷಕರೇ, Jagat News Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ಸೋ ಕಾಲ್ಡ್ ಎಲೀಟ್ ಕಂಟ್ರೀಸ್ ಅನ್ಸ್ಕೊಂಡಿರೋ ಅಮೆರಿಕ ಮತ್ತು ಯುರೋಪಿಯನ್ ದೇಶಗಳ ಪಾಲಿಸಿ ಏನು ಗೊತ್ತಾ? ಬೇರೆ ದೇಶಗಳು ನಾವು ಹಾಕಿದ ಗೆರೆ ದಾಟಬಾರ್ದು, ನೀವು ಕಷ್ಟಪಟ್ಟು ದುಡಿಬೇಕು, ನಿಮ್ಮ ದುಡ್ಡನ್ನ ಕಿತ್ಕೊಂಡು ನಾವು ರಾಜ್ಯಭಾರ ಮಾಡಬೇಕು, ಇಷ್ಟೇ ಅವರ ಪಾಲಿಸಿ. ಆದರೆ ಈ ಸಲ ಮಾತ್ರ ಭಾರತ ಮತ್ತು ರಷ್ಯಾ ದೇಶಗಳ ಮಧ್ಯೆ ಗೆರೆ ಎಳೆಯೋದಕ್ಕೆ ಬಂದಿದ್ದಂತಹ ಯುರೋಪಿಯನ್ ಯೂನಿಯನ್ಗೆ ಭಾರತ ಅಧಿಕೃತವಾಗಿ ಒಂದು ಪ್ರೆಸ್ ಕಾನ್ಫರೆನ್ಸನ್ನೇ ಮಾಡಿ ಎಲ್ಲರ ಮುಂದೆನೇ ಸರಿಯಾಗಿ ಮಂಗಳಾರತಿ ಮಾಡಿದೆ. ಭಾರತದ ಈ ರೌದ್ರಾವತಾರ ನೋಡಿ ಬೆಚ್ಚಿಬಿದ್ದ ಯುರೋಪಿಯನ್ ಯೂನಿಯನ್ ಈಗ ನಮ್ಮ ಹೇಳಿಕೆಯನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳಲಾಗಿದೆ, ಭಾರತದ ಆರ್ಥಿಕತೆಗೆ ಪೆಟ್ಟು ನೀಡೋದು ನಮ್ಮ ಉದ್ದೇಶ ಅಲ್ಲ, ನಾವು ಯಾವತ್ತೂ ಹಾಗೆ ಬಯಸಿಲ್ಲ ಅಂತ ಮರು ಹೇಳಿಕೆ ಕೊಟ್ಟು ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಹೌದು ಸ್ನೇಹಿತರೆ, ಮೊದಲೇ ಒಂದು ಕಡೆ ದಿನ ಬೆಳಗಾದ್ರೆ ಈ ಟ್ರಂಪ್ ಮಹಾಶಯನ ಟ್ಯಾಕ್ಸ್, ಟ್ಯಾರಿಫ್, ಸ್ಯಾಂಕ್ಷನ್ ವಾರ್ ಅಂತ ದಿನಕ್ಕೊಂದು ಘೋಷಣೆಗಳಿಗೆ ಬೇಸತ್ತು ಹೋಗಿದ್ದ ನಮ್ಮ ಭಾರತಕ್ಕೆ ತಾಳ್ಮೆ ಪರೀಕ್ಷೆಗೆ ಮುಂದಾಗಿದ್ದಂತಹ ಯುರೋಪಿಯನ್ ಯೂನಿಯನ್ ಕೂಡ ಈಗ ಚೆನ್ನಾಗಿ ಬಯಸ್ಕೊಂಡಿದೆ. ಅಸಲಿಗೆ ವಿಷಯ ಏನಪ್ಪಾ ಅಂದರೆ, ರಷ್ಯಾ ದೇಶದ ರೋಸ್ನೆಫ್ಟ್ ಕಂಪನಿಯ 40% ಪಾಲುದಾರಿಕೆ ಇರುವಂತಹ ಭಾರತದ ಪೆಟ್ರೋಲಿಯಂ ರಿಫೈನರಿಯಾದ ನಾಯರಾ ಕಂಪನಿಯ ಮೇಲೆ ತನ್ನ ಉತ್ಪನ್ನಗಳನ್ನು ಯುರೋಪ್ ದೇಶದಲ್ಲಿ ಮಾರಾಟ ಮಾಡದಂತೆ ಸ್ಯಾಂಕ್ಷನ್ಸ್ ಹಾಕಿದೆ. ಇದೇ ಸ್ಯಾಂಕ್ಷನ್ ಅನ್ನು ಅಸ್ತ್ರವಾಗಿ ಬಳಸಿಕೊಂಡಂತಹ ಭಾರತ ಅಮೆರಿಕ, ಯುರೋಪ್ ಮತ್ತು ಇತರ ನ್ಯಾಟೋ ದೇಶಗಳ ಇಬ್ಬಗೆಯ ನೀತಿಯನ್ನು ಮತ್ತು ನಮ್ಮ ದೇಶದ ಕಂಪನಿಗಳ ಮೇಲೆ ನಡೆಯುವ ಆರ್ಥಿಕ ದಾಳಿಯನ್ನು ನಾವು ಎಂದಿಗೂ ಸಹಿಸೋದಿಲ್ಲ ಅಂತ ಭಾರತದ ಎಕ್ಸ್ಟರ್ನಲ್ ಮಿನಿಸ್ಟ್ರಿ ಸ್ಪೋಕ್ಸ್ ಪರ್ಸನ್ ಆಗಿರುವಂತಹ ರಣಧೀರ್ ಜೈಸ್ವಾಲ್ ಅವರು ಹೇಳಿಕೆ ನೀಡಿದ್ದಾರೆ. ರಷ್ಯಾದ ಮೇಲೆ ಸ್ಯಾಂಕ್ಷನ್ಸ್ ಹಾಕಿದ್ದ ಯುರೋಪಿಯನ್ ಯೂನಿಯನ್ ಕಳೆದ 3 ವರ್ಷಗಳಿಂದ ಅದೇ ರಷ್ಯಾದ ತೈಲವನ್ನು ಭಾರತದ ಕಂಪನಿಗಳ ಮುಖಾಂತರ ಕಡಿಮೆ ಬೆಲೆಗೆ ಖರೀದಿಸಿ ಲಾಭ ಮಾಡಿಕೊಂಡಿದೆ. ಮತ್ತು ಈಗಲೂ ಕೂಡ ಯುರೋಪಿಯನ್ ದೇಶಗಳು ನೇರವಾಗಿ ರಷ್ಯಾದಿಂದ LNGಯನ್ನು ಕೂಡ ಖರೀದಿ ಮಾಡ್ತಾ ಇವೆ. ಇದನ್ನೇ ನೋಡಿ ಡಬಲ್ ಸ್ಟ್ಯಾಂಡರ್ಡ್ ಅಂತ ಹೇಳೋದು. ಸ್ನೇಹಿತರೆ, ಇವೆಲ್ಲ ರಾದ್ಧಾಂತಗಳು ಶುರುವಾಗಿದ್ದು ನಮ್ಮ ಈ ಟ್ರಂಪ್ ಮಹಾಶಯನಿಂದ. ಹೌದು, ರಷ್ಯಾದಿಂದ ಯಾವುದಾದ್ರೂ ದೇಶ ಕ್ರೂಡ್ ಆಯಿಲ್ ಖರೀದಿ ಮಾಡಿದರೆ ಅಂತಹ ದೇಶಗಳ ಮೇಲೆ ನಾವು 500% ಟ್ಯಾರಿಫ್ ಹಾಕ್ತೀವಿ ಅಂತ ಡೊನಾಲ್ಡ್ ಟ್ರಂಪ್ ಹೇಳಿಕೆ ನೀಡಿದ್ರು. ಆದರೆ ಅವರದ್ದೇ ದೇಶದ ಹತ್ತಾರು ಕಂಪನಿಗಳು ರಷ್ಯಾದಿಂದ ಟೈಟೇನಿಯಂ ಮುಂತಾದ ಧಾತುಗಳನ್ನು ಖರೀದಿ ಮಾಡ್ತಾ ಇವೆ. ಟ್ರಂಪ್ನ ಈ ದ್ವಿಪಕ್ಷ ನೀತಿಯನ್ನು ವಿರೋಧಿಸಿ ಭಾರತ ನೇರವಾಗಿ WTOನಲ್ಲಿ ಅಮೆರಿಕ ವಿರುದ್ಧ ದೂರು ಕೂಡ ದಾಖಲಿಸಿತ್ತು. ಇದರಿಂದ ಹತಾಶರಾದ ಡೊನಾಲ್ಡ್ ಟ್ರಂಪ್ ನ್ಯಾಟೋ ಅಧ್ಯಕ್ಷನನ್ನು ಮುಂದೆ ಬಿಟ್ಟು ಭಾರತ, ಚೀನಾ ಮತ್ತು ಬ್ರಾಜಿಲ್ ದೇಶಗಳು ರಷ್ಯಾದ ಜೊತೆ ವ್ಯಾಪಾರ ನಿಲ್ಲಿಸದೇ ಇದ್ದರೆ ನಾವು 100% ಅಡಿಷನಲ್ ಟ್ಯಾಕ್ಸ್ ಅನ್ನು ನಿಮ್ಮ ಮೇಲೆ ಹಾಕೋದಾಗಿ ಹೇಳಿದರು. ಅದಕ್ಕೆ ಭಾರತ, ನ್ಯಾಟೋ ಅನ್ನೋದು ಸುಪ್ರೀಂ ಕೋರ್ಟ್ ಅಲ್ಲ, ನಮಗೆ ಯಾರೂ ಕೂಡ ವಿದೇಶಾಂಗ ನೀತಿಯ ಪಾಠ ಮಾಡುವ ಅಗತ್ಯ ಇಲ್ಲ, ನಮ್ಮ ವ್ಯಾಪಾರದ ನೀತಿಯನ್ನು ನಮ್ಮ ದೇಶದ ಹಿತಕ್ಕೆ ಅನುಗುಣವಾಗಿ ಮಾಡಲು ನಾವು ಸ್ವತಂತ್ರರು ಅಂತ ನ್ಯಾಟೋ ಚೀಫ್ನ ಮುಖಕ್ಕೆ ಹೊಡೆದಂಗೆ ಹೇಳಿಬಿಟ್ರು. ಸ್ನೇಹಿತರೆ, ಭಾರತ ನ್ಯಾಟೋ ಅಧ್ಯಕ್ಷನ ಮುಖಕ್ಕೆ ಹೊಡೆದ ಆ ಮಾತಿನ ಪೆಟ್ಟು ನೇರವಾಗಿ ಯುರೋಪಿಯನ್ ಯೂನಿಯನ್ ದೇಶಗಳ ಕಪಾಳಕ್ಕೆ ಹೋಗಿ ಬಿದ್ದಿದೆ. ಹೌದು, ಯಾಕಂದ್ರೆ ನ್ಯಾಟೋದಲ್ಲಿ ಇರೋದು ಬಹುಪಾಲು ಯುರೋಪಿಯನ್ ದೇಶಗಳೇ. ತಮ್ಮ ದೇಶಗಳಿಗಾದ ಅವಮಾನವನ್ನು ಸಹಿಸಿಕೊಳ್ಳಕ್ಕಾಗದೆ ಈಗ ಭಾರತದ ಆಯಿಲ್ ಅಂಡ್ ಎನರ್ಜಿ ಕಂಪನಿಗಳನ್ನು ಟಾರ್ಗೆಟ್ ಮಾಡೋದಕ್ಕೆ ಶುರು ಮಾಡಿದೆ. ಸ್ನೇಹಿತರೆ, ಇದಕ್ಕೆಲ್ಲ ಕಾರಣ ಏನು ಗೊತ್ತಾ? ಸೋಲಿನತ್ತ ಸಾಗಿರುವಂತಹ ಯುಕ್ರೇನ್ ಯುದ್ಧ. ಹೌದು, ಅಷ್ಟೆಲ್ಲ ದೇಶಗಳು ಸೇರಿ ಅದೇನೇ ಮಾಡಿದರೂ ರಷ್ಯಾದ ಆಟವನ್ನು ಕೊನೆಗೂ ನಿಲ್ಲಿಸೋದಕ್ಕೆ ಆಗಲೇ ಇಲ್ಲ. ಮತ್ತು ಇಷ್ಟೆಲ್ಲ ಸ್ಯಾಂಕ್ಷನ್ಸ್ ಹಾಕಿದರೂ ಕೂಡ ಭಾರತ ಮತ್ತು ರಷ್ಯಾ ದೇಶಗಳ ದೋಸ್ತಿ ಮುರಿತಾನೆ ಇಲ್ವಲ್ಲ ಅನ್ನೋ ಹತಾಶೆ ಕೂಡ. ಸ್ನೇಹಿತರೆ, ಒಂದು ವೇಳೆ ಭಾರತ ಮನಸ್ಸು ಮಾಡಿದರೆ ಯುರೋಪಿಯನ್ ದೇಶಗಳು ಕೂಡ ದೊಡ್ಡ ನಷ್ಟಕ್ಕೆ ಸಿಲುಕುವಂತೆ ಮಾಡ್ಬೋದು. ಯಾಕಂದರೆ ಯುರೋಪಿನ ಬಹುತೇಕ ಟೆಕ್ ಕಂಪನಿಗಳು ನಡೀತಾ ಇರೋದೇ ಭಾರತದ ಇನ್ಫೋಸಿಸ್, TCS, Wipro ಮುಂತಾದ IT ಕಂಪನಿಗಳ ಸಹಾಯದಿಂದ. ಹಾಗೆಯೇ ಯುರೋಪಿನ ಫಾರ್ಮಾ ಮತ್ತು ಮೆಡಿಕಲ್ ಸೆಕ್ಟರ್ ಕೂಡ ಬಹುತೇಕ ಭಾರತದ ಬಲದ ಮೇಲೇ ನಿಂತಿದೆ. ಅದು ಅವರಿಗೆ ಕೂಡ ಚೆನ್ನಾಗಿ ಗೊತ್ತು. ಅದಕ್ಕೆ ದಿನಕ್ಕೊಬ್ಬರು ಇವಾಗ ಮುಂದೆ ಬಂದು ನಾವು ಭಾರತದ ವಿರುದ್ಧ ಅಲ್ಲ ಅಂತ ಸ್ಪಷ್ಟನೆ ನೀಡೋದಕ್ಕೆ ಶುರು ಮಾಡಿದ್ದಾರೆ. ಉಳಿದ ದೇಶಗಳು ನಮ್ಮ ಮೂಗಿನ ನೇರಕ್ಕೆ ಇರಬೇಕು, ನಮ್ಮ ಆದೇಶಗಳನ್ನು ಸೇವಕರಂತೆ ಪಾಲನೆ ಮಾಡಬೇಕು ಮತ್ತು ಬೇರೆ ದೇಶಗಳಲ್ಲಿ ಏನಾದರೂ ಸಮಸ್ಯೆಗಳು ಆದರೆ ಅದು ಅವರ ಪರ್ಸನಲ್ ಪ್ರಾಬ್ಲಮ್ ಅಂತ ಹೇಳಿ ಕೈ ತೊಳ್ಕೊಂಡ್ಬಿಡ್ತಾರೆ. ಅದೇ ಅಮೆರಿಕ ಮತ್ತು ಯುರೋಪಿಯನ್ ದೇಶಗಳಿಗೆ ಏನಾದರೂ ಸಮಸ್ಯೆ ಆದರೆ ಅದು ಇಡೀ ವಿಶ್ವಕ್ಕೆ ಆಗಿರುವಂತಹ ಪ್ರಾಬ್ಲಮ್ ಅಂತ ದೊಡ್ಡದಾಗಿ ಬಾಯಿ ಬಡ್ಕೊಳ್ಳೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಸ್ನೇಹಿತರೆ, ನಮಗೆ ಸಂಬಂಧನೇ ಇಲ್ಲದ ರಷ್ಯಾ ಯುಕ್ರೇನ್ ಯುದ್ಧಕ್ಕೆ ನಮಗೆ ಸಂಬಂಧ ಕಲ್ಪಿಸಿ ನಮ್ಮ ದೇಶಗಳ ಕಂಪನಿಗಳ ಮೇಲೆ ಆರ್ಥಿಕ ದಾಳಿ ನಡೆಸ್ತಾ ಇರೋದು ಈ ದೇಶಗಳ ಮಾನಸಿಕ ದಿವಾಳಿತನ ಏನು ಅನ್ನೋದನ್ನು ನಮಗೆ ತೋರಿಸುತ್ತೆ. ಸ್ನೇಹಿತರೆ, ಇಡೀ ವಿಶ್ವಕ್ಕೆ ತನ್ನ ಬಳಿ ಇರೋ ಡಾಲರ್ ಮತ್ತು ಯೂರೋ ಪವರ್ ತೋರಿಸಿ ಮನಸ್ಸಿಗೆ ಬಂದಂಗೆ ಹಾರಾಡ್ತಾ ಇರೋ ಈ ಸೋ ಕಾಲ್ಡ್ ಎಲಿಟ್ ದೇಶಗಳ ಕರೆನ್ಸಿಯ ರೆಕ್ಕೆಯನ್ನು ಕತ್ತರಿಸೋದಕ್ಕೆ ಅಂತಾನೆ ಈಗ ಭಾರತ, ರಷ್ಯಾ ಸೇರಿದಂತೆ ಏಷ್ಯಾದ ಹಲವಾರು ಪ್ರಮುಖ ದೇಶಗಳು ಒಗ್ಗಟ್ಟಾಗಿ ಒಂದು ಪ್ರಮುಖ ನಿರ್ಧಾರಕ್ಕೆ ಬಂದಿವೆ. ಆ ನಿರ್ಧಾರ ಏನು ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಅದಕ್ಕಾಗಿ ದಯವಿಟ್ಟು ನನ್ನ ಈ ಚಾನಲನ್ನು Subscribe ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಈ ಯುರೋಪಿಯನ್ ಮತ್ತು ಅಮೆರಿಕಾ ದೇಶಗಳ ಡಬಲ್ ಸ್ಟ್ಯಾಂಡರ್ಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.